Hi friend, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ಈ ಸೀಸನಲ್ಲಿ ಸಿಗುವಂಥ ಹಣ್ಣಿನ ದೋಸೆ ಹಣ್ಣಿನಿಂದ ದೋಸೆ ಮಾಡುವಂತಿದ್ದೇನೆ. ಅದೇನೆಂದರೆ ಹಲಸಿನ ಹಣ್ಣು. ಫ್ರೆಂಡ್ಸ್, ಹಲಸಿನ ಹಣ್ಣು ಅಂದರೆ ಎಲ್ರಿಗೂ ಗೊತ್ತೇ ಗೊತ್ತಲ್ವ, ಎಲ್ರಿಗೂ ಪರಿಚಯ ಇರುತ್ತೆ ಹಲಸಿನ ಹಣ್ಣಿದು. ಆದರೆ ಇವಾಗ ಇವಾಗಿನ ವೆದರು ಸ್ವಲ್ಪ ಮಳೆ ಎಲ್ಲ ಜೋರಾಗಿದೆ ನೋಡಿ. ಆವಾಗ ನಮಗೆ ಹಲಸಿನ ಹಣ್ಣು ಹಸಿ ತಿನ್ನಲಿಕ್ಕೆ ಆಗೋದಿಲ್ಲ. ಆಶೆಗೆ ತಕ್ಕ ಒಂದೆರಡು ಹಣ್ಣು ತಿನ್ಕೋಬೋದು, ಆದರೆ ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ. ಆದರೂ ಮನಸ್ಸು ತಡೆಯೋದಿಲ್ಲ, ತಿನ್ನಬೇಕಾ ತಿನ್ನಬೇಕಂತ ಆಗುತ್ತೆ. ಆವಾಗ ನಾವು ನಾವು ಇದರಿಂದ ಬೇರೆ ಬೇರೆ ರೆಸಿಪಿ ಎಲ್ಲ ಮಾಡ್ಕೋಬೋದು. ನಾನಿವತ್ತು ನಿಮಗೆ ದೋಸೆಯ ರೆಸಿಪಿಯನ್ನು ಮಾಡಿ ತೋರಿಸುವಂತಿದ್ದೇನೆ. ಅದು ಚೆನ್ನಾಗಿರುವಂಥ ಹಲಸಿನ ಹಣ್ಣಿನ ದೋಸೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ಸಿ ಚಿಕ್ಕ ಮಕ್ಕಳಿಂದ ದೊಡ್ಡವರು ಇಷ್ಟಪಡೋ ತಿನ್ನುವಂಥ ದೋಸೆ, ಸಾಫ್ಟ್ ಸಾಫ್ಟ್ ದೋಸೆ ಯಾವ ಥರ ಮಾಡ್ಕೋಬೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗೋದನ್ನು ಮಾತ್ರ ಮರಿಬೇಡಿ. Thank you friends.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ಇವಾಗ ನಾನು ಹಲಸಿನ ಹಣ್ಣಿನ ದೋಸೆ ಮಾಡಲಿಕ್ಕೆ ರೇಷನಲ್ಲಿರುವಂಥ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ರೇಷನಲ್ಲಿ ಸಿಗುವಂಥ ಅಕ್ಕಿ ಇದು. ಬೆಳ್ತಿಗೆ ಅಕ್ಕಿ ನಾನು ಎರಡು ಗ್ಲೋ ಎರಡು ಲೋಟದಷ್ಟು ತಗೊಂಡಿದ್ದೇನೆ. ನೋಡಿ, ಇದೇ ಲೋಟದಲ್ಲಿ ನಾನು ನಿಮಗೆ ಆಮೇಲೆ ಮೆಜರ್ಮೆಂಟ್ ಎಲ್ಲ ಹೇಳ್ತೇನೆ. ಇವಾಗ ಈ ಅಕ್ಕಿಯನ್ನು ಚೆನ್ನಾಗಿ ನೆನೆಲಿಕ್ಕೆ ಹಾಕಿಡಬೇಕು. ಒಳ್ಳೆ ನೀರೆಲ್ಲ ಹಾಕಿ ಚೆನ್ನಾಗಿ ನೆನೆಲಿಕ್ಕೆ ಬಿಡಿ. ಇದು ರಾತ್ರಿ ನಾವು ನೆನೆಸಿಟ್ರೆ ಬೆಳಗ್ಗೆ ರುಬ್ಬಲಿಕ್ಕೆ ಕರೆಕ್ಟ್ ಆಗುತ್ತೆ. ಬೆಳಗ್ಗೆ ತಿಂಡಿಗೂ ಇನ್ಸ್ಟೆಂಟ್ ಆಗಿರೋ ಸಡನ್ ಸಡನ್ ಮಾಡಿಕೊಂಡು ತಿನ್ನುವಂಥ ತಿಂಡಿ ಇದು. ನೋಡಿ, ಇವಾಗ ಒಳ್ಳೆ ಅಕ್ಕಿಯೆಲ್ಲ ನೆಂದಿದೆ, ಚೆನ್ನಾಗಿ ನೆಂದಿದೆ. ಈ ಅಕ್ಕಿಯನ್ನು ನಾವು ಚೆನ್ನಾಗಿ ತೊಳ್ಕೊಬೇಕು. ಒಂದು ಎರಡು ಮೂರು ಸಲ ಕಸ ಎಲ್ಲ ಇರ್ತದಲ್ಲ, ನಾನು ರಾತ್ರಿ ಹೆಚ್ಚಾಗಿ ತೊಳ್ಕೊಳ್ಳೋದಿಲ್ಲ, ಬೇಕಂದರೆ ಕೆಲವರು ರಾತ್ರಿ ತೊಳ್ಕೊತಾರೆ. ನಾವು ನೀರೆಲ್ಲ ಹಾಕಿ ಹಾಗೆ ಹಾಕಿಡ್ತೇನೆ. ನಂತರ ಬೆಳಗ್ಗೆದ್ದು ಒಂದೆರಡು ಮೂರು ಸಲ ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ತೊಳ್ಕೊಬೋದು, ಗಲೀಜೆಲ್ಲ ಇದ್ದರೆ. ಎಲ್ಲ ತೊಳ್ಕೊಂಡಾಗಿದೆ ಇವಾಗ ನೀಟು. ಇದು ಹಲಸಿನ ಹಣ್ಣು ಫ್ರೆಂಡ್ಸ್, ಹಲಸಿನ ಹಣ್ಣು ರೆಡಿಯಾಗಿದೆ. ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಬೇಕಿದ್ದಕ್ಕೆ ರುಬ್ಕೊಳ್ಳಿಕ್ಕೆ, ಮತ್ತು ಒಂದು ಸಣ್ಣದು ಏ ಒಂದು ಒಂದು ಪೀಸ್ ಏಲಕ್ಕಿ ಬೇಕು. ಫಸ್ಟ್ ನಾವು ಇವಾಗ ರುಬ್ಕೋಬೇಕಾದ್ರೆ ಹಲಸಿನ ಹಣ್ಣನ್ನು ಫಸ್ಟಿಗೆ ರುಬ್ಕೊಳ್ಳುವ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಎರಡು ಲೋಟದಷ್ಟು ತಗೊಂಡಿದ್ದೇನೆ, ಸಾಕು. ಎರಡು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ತಗೋಬೋದು. ಒಂದು ಏಲಕ್ಕಿ ಅದರ ಜೊತೆನೇ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಒಂದು ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ನಾನು ಒಂದ್ಸಲ ಮಿಕ್ಸಿ ಗ್ರೈಂಡ್ ಮಾಡಿದ್ದೆ, ಆನಂತರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೋತಾ ಇದ್ದೇನೆ. ಅದಕ್ಕೇ ಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಸಹ ಹಾಕ್ಕೊಂಡು ರುಬ್ ರುಬ್ಕೋಬೋದು. ಅಂದರೆ ನಮಗೆ ಮಿಕ್ಸಿಯಲ್ಲಿ ಸ್ಪೇಸ್ ಇರುತ್ತಲ್ಲ, ಎಷ್ಟಾಗತ್ತೆ ಅಷ್ಟು ರುಬ್ಕೊಳ್ಳಿ.
ಮತ್ತು ಒಂದು ಸ್ವಲ್ಪ ಜಾಸ್ತಿ ತೆಳು ತಗೋಬೇಡಿ ನೋಡಿ, ಒಂದು ಸ್ವಲ್ಪ ಗಟ್ಟಿ ಇರಲಿ ಹಿಟ್ಟು, ಇಡ್ಲಿ ಹದಕ್ಕಿರಬೇಕು, ಚೆನ್ನಾಗಿರುತ್ತೆ ಇಷ್ಟು. ಮತ್ತು ಒಂದು ಸ್ವಲ್ಪ ನಸೆನೇ ರುಬ್ಕೊಳ್ಳಿ, ಎಷ್ಟಾಗತ್ತಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತರಿ ತರಿ ತಗೋಬೇಡಿ. ಇವಾಗೆಲ್ಲ ರುಬ್ಕೊಂಡಾಯಿತು, ಎಲ್ಲವನ್ನು ಎರಡು ಟ್ರಿಪ್ಸ್ ಆಯಿತು ರುಬ್ಕೊಂಡಾಯಿತು ನೋಡಿ. ಇವಾಗ ಒಂದು ಸೈಡಲ್ಲಿ ನಾವು ತವಾ ಸಹ ಹೀಟ್ ಹಾಕಲಿಕ್ಕೆ ಇಟ್ಟು ಬಿಟ್ಟಿದ್ದೇವೆ. ಮತ್ತು ನೀರು ಒಂದು ಸ್ವಲ್ಪ ಕಮ್ಮಿ ತಗೊಂಡಿದ್ದೇನೆ ನಾನು. ಮತ್ತು ಅದೇ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಂದರೆ ನಿಮಗೆ ಬೆಲ್ಲ ಬೇಕಂತ ಅನಿಸಿದರೆ ಒಂಚೂರು ತಗೊಳ್ಳಿ, ನಾನು ಹಾಕ್ತಾಯಿಲ್ಲ, ನಮಗೆ ಅಷ್ಟೇ ಸಾಕಾಗತ್ತೆ. ಅದ್ರ ಹಲಸಿನ ಹಣ್ಣೆ ಸ್ವೀಟ್ ಇರ್ತದೆ ಆಲ್ಮೋಸ್ಟಾಗಿ. ಬೇಕಂತ ಅನ್ಸಿದ್ರೆ ಒಂದು ಸಣ್ಣ ಪೀಸ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಕೆಲವರಿಗೆ ತುಂಬ ಸ್ವೀಟ್ ಇಷ್ಟ ಇರುತ್ತೆ ನೋಡಿ, ಅಂಥವರು ಒಂದು ಸ್ವಲ್ಪ ಹಾಕ್ಕೋಬೋದು. ಈ ಹಲಸಿನ ಹಣ್ಣಲ್ಲೂ ಕೆಲವು ಹ ಹಲಸಿನ ಹಣ್ಣು ಸ್ವೀಟೆಲ್ಲ ಬರೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಬೇಕಾಗ್ತದೆ ನೋಡಿ. ಈ ಹದಕ್ಕೆ ಹಿಟ್ಟಿರಬೇಕು. ಇದಿಷ್ಟು ಕರೆಕ್ಟಾಗಿದೆ ನೋಡಿ. ತುಂಬ ತೆಳುವಾದರೆ ಮತ್ತೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ದೋಸೆ ಮಾಡಲಿಕ್ಕೆ ನೋಡಿ. ಇವಾಗ ತವಾ ಹೀಟಾಗಿದೆ. ಇವಾಗ ದೋಸೆ ಹೊಯ್ಯುವ ಒಂದೊಂದೇ. ಫಸ್ಟಿಗೆ ತವಕ್ಕೆ ಎಣ್ಣೆ ಎಣ್ಣೆ ಹಾಕಬೇಡಿ, ಎಣ್ಣೆ ಹಾಕದೆ ಈ ಥರ ತಿರುಗಿಸ್ಕೊಳ್ಳಿ. ಅಂದರೆ ನಮಗೆ ತಿರುಗಿಸಿ ಮಾಡಲಿಕ್ಕೆ ಕಷ್ಟ ಆಗ್ತದೆ, ದೋಸೆ ಥರ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಅಲ್ಲಲ್ಲಿ ಅಂಟ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ ನೋಡಿ. ಇವಾಗ ಆದ ನಂತರ ಅನಂತರ ಎಣ್ಣೆ ಹಾಕ್ಕೊಳ್ಳಿ ಒಂದು ಸ್ವಲ್ಪ ಮೇಲ್ಗಡೆ. ನಾವು ಮಸಾಲೆ ದೋಸೆ ಇದೇ ಥರ ಮಾಡ್ತೇವಲ್ಲ, ಫಸ್ಟಿಗೆ ತವಕ್ಕೆ ಎಣ್ಣೆ ಹಾಕೋದಿಲ್ಲ, ಅದೇ ಥರ ಮಾಡ್ಕೊಂಡ್ರೆ ಆಯಿತು. ಇವಾಗ ಎರಡು ಸೈಡ್ ಉಲ್ಟಾ ಮಾಡಿ ಒಂದು ಸ್ವಲ್ಪ ಕಾಯಿಸಿ, ಬೆಚ್ಚ ಕಾಯಿಸಿ, ಚೆನ್ನಾಗಿರುತ್ತೆ. ಎರಡು ಸಲ ಎರಡು ಸಲ ಸ್ವಲ್ಪ ಜಾಸ್ತಿ ರೋಸ್ಟೆಲ್ಲ ಆದಷ್ಟು ಚೆನ್ನಾಗಿರುತ್ತೆ. ಬೇಕಂದರೆ ಸಾಫ್ಟ್ ದೋಸೆ ತಗೋಬೋದು ನೋಡಿ. ದೋಸೆ ರೆಡಿಯಾಗಿದೆ, ಬಿಸಿ ಬಿಸಿ ಹಲಸಿನ ಹಣ್ಣಿನ ದೋಸೆ ರೆಡಿಯಾಗಿದೆ. ಚೆನ್ನಾಗಿದೆ ಅಲ್ಲ, ಮತ್ತು ತುಂಬಾ ಈಸಿ ಅಲ್ವಾ ಫ್ರೆಂಡ್ಸ್. ಮತ್ತು ಇನ್ನೊಂದು ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಮಾಡಿಕೊಂಡ್ರೆ ಆಯಿತು. ಅದೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸಹ ಹಾಕೋಬೋದು, ತುಪ್ಪನೂ ಚೆನ್ನಾಗಿರುತ್ತೆ ಟೇಸ್ಟ್. ನಂದು ತುಪ್ಪ ಖಾಲಿಯಾಗಿತ್ತು, ಮನೇಲಿ ಮಾಡುವ ತುಪ್ಪ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನಿವಾಗ ಎಣ್ಣೆ ಹಾಕಿ ತೋರಿಸ್ತಾ ಇದ್ದೇನೆ. ಮತ್ತು ದೋಸೆಯ ಮೇಲ್ಗಡೆ ಸಹ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇಂಥವೆಲ್ಲ ನಮಗೆ ವೆದರಲ್ಲಿ ಸಿಗುವಾಗ, ಈಗ ಹಲಸಿನ ಹಣ್ಣೆಲ್ಲ ಸೀಸನ್ ಇರುತ್ತೆ, ಆವಾಗ ನಾವು ಆ ವೆದರ್ಗೆ ಬೇಕಾದಾಗೆ ಮಾಡ್ಕೊಂಡು ತಿನ್ನಬೇಕು, ಮನೆಯಲ್ಲೇ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಹಲಸಿನ ಹಣ್ಣು ನೋಡಿದರೆ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇರಬೇಕು ನೋಡಿ. ದೋಸೆನೂ ರೆಡಿಯಾಗಿದೆ. ಮತ್ತು ಈ ಟೈಮಲ್ಲಿ ನಮಗೆ ಇದು ಸೇವು ಎಲ್ಲ ಅಂಥವೆಲ್ಲ ಸಿಗ್ತದೆ, ಎಲ್ಲವನ್ನು ಮಾಡ್ಕೊಂಡು ತಿನ್ನಬೇಕು. ಮರ ಕೆಸು ಅಂತೇಳಿ ಬರ್ತದೆ ನೋಡಿ, ಅದೆಲ್ಲ ಆ ವೆದರ್ಗೆ ಸಿಗುವಂಥ ಇದನ್ನು ನಾವು ಅವಾಗವಾಗ ಮಾಡ್ಕೊಂಡು ತಿಂದರೆ ಹೆಲ್ತ್ ಚೆನ್ನಾಗಿರುತ್ತೆ ನೋಡಿ. ಸಾಫ್ಟ್ ದೋಸೆ ಆಗಿದೆ, ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ.